ನಮ್ಮ ಗೆಲುವಿನಲ್ಲಿ ನಿಮ್ಮ ಪಾತ್ರ ಬಹುಮಕ್ಕೆ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಂತಾ ಇದೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ರೋಹಿತ್ ರಮಣವ್ರೆ ಥ್ಯಾಂಕ್ ಯು ಸೋ ಮಚ್ ತನ್ವಿಕ್ ಅವರೇ ಎಸ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಪಾರ್ಟ್ ಟೂಗೆ ಸಿನಿಮಾಟೋಗ್ರಫಿ ಮಾಡಿದ್ದೀನಿ ಫಸ್ಟ್ ಬೇರೆಯವರು ಮಾಡಿದ್ರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ಕತೆ ಆಬ್ವಿಯಸ್ಲಿ ನಿಮ್ಗೆ ಒನ್ನಿಂದ ಲಿಂಕ್ ಇರೋದ್ರಿಂದ ಸಖತ್ತಾಗಿದೆ ಕಲರ್ಫುಲ್ ಆಗಿ ನೀವು ಇವಾಗ ನೋಡಿರಬಹುದು ಟೀಸರ್ ಅಲ್ಲಿ ಹೇಗಿತ್ತು ಅಂತ ಅದೇ ತರ ಕಲರ್ಫುಲ್ ಆಗಿ ನಮ್ ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಒಳ್ಳೆ ಫನ್ ಕೊಡುತ್ತೆ ಈ ಗೆ ಒಳ್ಳೆ ಆಗುತ್ತೆ ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ರು ಹೇಗೆ ಫಸ್ಟ್ ಸಪೋರ್ಟ್ ಮಾಡಿದ್ರಿ ಈ ಸಿನಿಮಾಗೂ ಹಾಗೆ ಸಪೋರ್ಟ್ ಮಾಡಿ ಮೀಡಿಯಾದವರು ನೀವ್ ರೀಚ್ ಮಾಡ್ಸಿಲ್ಲ ಅಂದ್ರೆ ಸಿನಿಮಾಗಳ ರೀಚ್ ಆಗ್ತಿಲ್ಲ ಸೊ ನೀವು ನಮ್ಮ ಸಿನಿಮಾಗ್ ಸ್ವಲ್ಪ ಇನ್ನೂ ಇಷ್ಟಪಟ್ಟು ಮಾಡ್ತೀರಾ ಅನ್ಕೊಂಡಿದೀನಿ ಇದೀಗ ನಮ್ಮ ಕಿಲಾಡಿ ಜೋಡಿಯನ್ನ ಕರೆಯುವಂತ ಸಮಯ ಜೊತೆಲಿ ಕೂತಿದ್ದಾರೆ ಕೂಡ ಇವ್ರು ಸಿನಿಮಾದಲ್ಲಿ ಅಂತ ಹೇಳಿದ್ರೆ ಸಿನಿಮಾಗೆ ಮತ್ತಷ್ಟು ಶಕ್ತಿ ಸಿಕ್ಕ ಹಾಗೆ ಯಾಕಂದ್ರೆ ವೆರಿ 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 ಟ್ಯಾಲೆಂಟೆಡ್ ಆರ್ಟಿಸ್ಟ್ಗಳು ದಯವಿಟ್ಟು ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಜಿ ಜಿ ಗೋವಿಂದೇಗೌಡರು ಅದೇ ರೀತಿಯಾಗಿ ಮಾಂತೇಶ್ ಅವರು ದಯವಿಟ್ಟು ಜಾಯ್ನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಜಿ ಜಿ ಅವರು ಪಾರ್ಟ್ ಒನ್ ಅಲ್ಲಿ ಬೂರಿ ಪಾತ್ರವನ್ನ ಮಾಡಿದ್ರು ತುಂಬಾ ಜನರು ಇಷ್ಟಪಟ್ಟಿದ್ರು ಅದೇ ಪಾತ್ರವನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಬೂರಿ ಅನ್ನುವಂತಹ ಪಾತ್ರವನ್ನ ಅವರ ಪತ್ನಿಯಾಗಿ ನಯನ ಅವರು ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಬಟ್ ನಯನ ಅವರು ಬಂದಿಲ್ಲ ಇವತ್ತು ಏನೋ ಮಾಂತೇಶ್ ಅವರು ಸಾಧಕು ಕಿಲ ಸರ್ ಜೊತೆ ಕಾಂಬಿನೇಷನ್ ಅಲ್ಲಿ ಕಾಣಿಸ್ಕೋತಾರೆ ಹಾಕಿ ವೆಲ್ಕಮ್ ಮತ್ತೊಮ್ಮೆ ಜಿ ಜಿ ಅವರೇ ನಾನು ಮತ್ತು ಗುಂಡ ಜೊತೆ ನಿಮ್ಗೊಂದು ಅವಿನಾಭಾವ ಸಂಬಂಧ ಇದೆ ಇದೀಗ ಪಾರ್ಟ್ ಟೂ ಬರ್ತಾ ಇದೆ ಎಷ್ಟು ಖುಷಿ ಅಂತ ಮಾಧ್ಯಮ ಮಾರ್ಗದರ್ಶಕರಿಗೆ ಪ್ರೇಕ್ಷಕ ತಂದೆ ತಾಯಿಗಳಿಗೆ ಹಾಗೂ ಸಿನಿಮಾ ಮಂದಿಗೆ ಎಲ್ರಿಗೂ ನಮಸ್ಕಾರ ಮಾಡ್ತಾ ಸೊ ನನಗೆ ನಾನು ಮತ್ತು ಗುಂಡ ಪಾರ್ಟ್ ಒನ್ನಲ್ಲಿ ನಾನೊಂದು ಕ್ಯಾರೆಕ್ಟರ್ ಅದು ಹೆಂಗಿತ್ತು ಅಂದರೆ ಎಲ್ಲರೂ ಬೈಕೊಳ್ಳೋ ಥರ ಕ್ಯಾರೆಕ್ಟರ್ ಅದು ನಾನು ಮತ್ತೆ ಗುಂಡದಲ್ಲಿ ನಾಯಿನೇ ಎಷ್ಟು ಪ್ರೀತಿ ಮಾಡ್ತಾರೋ ನನ್ನ ಕ್ಯಾರೆಕ್ಟರ್ ನಾಯಿ ನನ್ನ ಮಗ ಅಂತ ಅಂತ ಕ್ಯಾರೆಕ್ಟರ್ ಅಂತ ಪಾರ್ಟ್ ಟೂನಲ್ಲಿ ಅದು ಕ್ಯಾರಿ ಮಾಡಿದ್ದು ನನಗೆ ಭಾಳ ಖುಷಿ ಆಯಿತು ಸೊ ಫಸ್ಟು ಪಾರ್ಟ್ ಮಾಡಿರ್ತಕ್ಕಂಥ ಶ್ರೀನಿವಾಸ್ ತಿಮ್ಮಯ್ಯ ಅವರು ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ರು ಸೊ ಅಲ್ಲಿ ನೀವೆಲ್ಲರೂ ನೋಡಿರೋ ಹಾಗೆ ಶಿವರಾಜ್ ಕೇರ್ಪೇಟೆ ಅವರು ಮುಖ್ಯ ಪೂಮುಖಿಯಲ್ಲಿದ್ದರು ಸೊ ಅವ್ರ ಜೊತೆಗೆ ನಾನು ಫ್ರೆಂಡ್ ಆಗಿ ಮಾಡಿದ್ದೆ ನನಗೆ ಬಹಳ ಖುಷಿ ಕೊಟ್ಟಂತ ವಿಚಾರ ಏನಂತಂದ್ರೆ ನಾವು ಬೇರೆ ಎಲ್ಲಿ ಎಲ್ಲಿ ಹೋದ್ರು ಕೂಡ ನನಗೆ ಕೆ ಜಿ ಎಫ್ ಅಲ್ ಮಾಡಿದಿರಲ್ವಾ ಕೆ ಜಿ ಎಫ್ ಅಲ್ ಮಾಡಿದಿರಲ್ವಾ ಅಂತಿರ್ತಾರೆ ಅದೇ ತರ ನಾನು ಮುತುಗುಂಟದಲ್ಲಿ ಮಾಡಿದಿರಲ್ವಾ ನಾನು ಮುತುಗುಂಟದಲ್ಲಿ ಮಾಡಿದಿರಲ್ವಾ ಅಂತ ಮಕ್ಕಳು ಕೇಳೋರು ನಿಮಗೆ ತುಂಬಾ ಮಕ್ಕಳು ಯಾಕಂದ್ರೆ ಟಿವಿನಲ್ಲಿ ಪದೇ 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 ಟೆಲಿಕಾಸ್ಟ್ ಆಗಿದ್ದು ಎಲ್ಲ ಮನೆ ಮನೆಗೂ ತಲುಪಿರೋದ್ರಿಂದ ನಾನು ಹೊತ್ತು ಕೂಡ ನೋಡಿದಿರಲ್ವಾ ನಾನು ನೋಡಿದಿರಲ್ವಾ ಅಂತ ಕೇಳಿ ತುಂಬಾ ಇಷ್ಟಪಡೋರು ನಾನು ಈ ಈ ಸಲ ಇದು ಶುರುವಾದಾಗ ಹೋದಾಗೆಲ್ಲ ಹೌದು ಟೂ ಬರುತ್ತೆ ನೋಡಿ ಅಂದಾಗೆಲ್ಲ ಎಲ್ಲ ಎಕ್ಸೈಟ್ಮೆಂಟ್ ಹೆಂಗ್ ತೋರಿಸೋರು ಅಂದ್ರೆ ನಿಜವಾಗ್ಲು ಖುಷಿ ಆಗುದು ಅಂದ್ರೆ ನಂಬಿಕೆ ಬಂತು ನಮಗೆ ಇದು ಪಾರ್ಟ್ ಟೂ ಬಂದ್ರು ನೋಡುವಂತ ಮನಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಒಂದು ನಂಬಿಕೆ ಬಂತು ಹಾಗಾಗಿ ಇದು ಪಾರ್ಟ್ ಟೂ ನಲ್ಲಿ ಕೂಡ ಆ ಪಾತ್ರ ಕ್ಯಾರಿ ಆಗೋದು ಬಹಳ ಖುಷಿ ಕೊಟ್ಟಿರತಕ್ಕಂಥ ವಿಚಾರ ಇಲ್ಲಿ ಪಾರ್ಟ್ ಟೂ ನಲ್ಲಿ ನಾನು ಮತ್ತೆ ನಮ್ಮ ಕಾಮಿಡಿ ಕಿಲಾಡಿಮ್ನ ನಯನ ಅವರು ಗಂಡ ಹೆಂಡತಿಯಾಗಿ ಮಾಡಿದಿವಿ ಸೊ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ರಘು ಹಾಸನ್ ಸರ್ ಇಲ್ಲಿ ನೀವು ನೋಡಿದ ತಕ್ಷಣ ಎಲ್ಲರೂ ಕಾಮಿಡಿ ಕಾಮಿಡಿ ಪಾತ್ರ ಅಂತ ಕೇಳಿದಾರೆ ಇಲ್ಲಿ ತುಂಬಾ ಎಮೋಷನಲ್ ಟಚ್ ಇರ್ತಕ್ಕಂಥದ್ದು ಯಾಕಂದ್ರೆ ನಮ್ಮ ಶೈಲಜಾ ಮೇಡಮ್ ಅವರು ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ ನ ಗುರುತಿಸಿದಾರೆ ಇದರಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ ಇದಾರೆ ಅಂದ್ರೆ ನಮ್ಮ ಡಾಗ್ ಎಲ್ಲಾದ್ರೂ ಅದನ್ನ ಪ್ರೀತಿ ಪ್ರಪಂಚದ ಎಲ್ಲೋದ್ರೂ ಅದನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇರೋದ್ರಿಂದ ಎಲ್ರಿಗೂ ಆಪ್ಟ್ ಆಗ್ತಕ್ಕಂಥ ಕತೆ ಇರೋದ್ರಿಂದ ಅಲ್ಲಿ ನನಗೆ ಎಮೋಷ್ನಲಿ ಟಚ್ ವೈಯಕ್ತಿಕವಾಗಿ ಜೊತೆಗೆ ಕ್ಯಾರೆಕ್ಟರ್ ಕೂಡ ಎಮೋಷ್ನಲಿ ಟಚ್ ಆಯಿತು ಹಾಗಾಗಿ ಈ ಸಿನಿಮಾ ನನಗೆ ತುಂಬ ಹತರವಾಗಿದೆ ನಾನು ಕೂಡ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ ಜೊತೆಗೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಸೊ ಹಾಗಾಗಿ ಈ ಸಿನಿಮಾದ ಮೇಲೆ ನನಗೆ ತುಂಬ ನಂಬಿಕೆ ಇದೆ ನಾನು ಇಡೀ ಸಿನಿಮಾ ನೋಡಿಲ್ಲ ನಾನು ಮಾಡಿರೋ ಒಂದು ಪಾತ್ರದ ಇದು ಏನಿದೆ ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ ವರ್ಕ್ ಆಗಿದೆ ಇಡೀ ಸಿನಿಮಾನೇ ಆಗಿ ವರ್ಕ್ ಆಗಿ ಈ ಪಾಟ್ ಹೇಗೆ ಮಕ್ಕಳೆಲ್ಲ ಕೇಳ್ತಿದ್ರಲ್ಲ ಓದ್ ಕಡೆಯೆಲ್ಲ ಪಾರ್ಟ್ ಒನ್ ನಲ್ಲಿ ಮಾಡಿದ್ರೆ ನಾನು ಒಂದು ಇಷ್ಟ ಆಯ್ತು ನಾನು ಒಂದು ಗುಂಡ ಟೂ ಕೂಡ ಅದೇ ಆಗುತ್ತೆ ನಂಬಿಕೆ ಇದೆ ಇವಾಗ ಕರ್ನಾಟಕದ ಆದ್ಯಂತ ಅಲ್ಲ ಇಡೀ ಪ್ರಪಂಚದಾದ್ಯಂತ ಇದು ಬೆಳಗತ್ತೆ ಅನ್ನೋ ನಂಬಿಕೆ ಇದೆ ಸೊ ಹಾಗಾಗಿ ಆ ಪಾರ್ಟ್ ಆಗಿರೋದನ್ನೊಡಂತು ತುಂಬಾ ಖುಷಿ ಇದೆ ಹಾಗೆ ರಾಕೇಶ್ ಮತ್ತೆ ರಚನೆ ಅವರು ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿರೋದು ಅದು ಒಂದು ಹೈಲೈಟ್ ಅನ್ಕೋತೀನಿ ಯಾಕಂದ್ರೆ ಅವರು ಅಷ್ಟೇ ಸಿನಿಮಾದಲ್ಲಿ ಫಸ್ಟ್ ಪಾರ್ಟ್ ಅಲ್ಲಿ ಈ ಸಿನಿಮಾದಲ್ಲಿ ಅವರಿಬ್ರು ಇನ್ನೂ ಮುದ್ಭುತ ಕಾಣೋದ್ರಿಂದ

ಬಂದಿರೋ ಎಲ್ಲ ಮಾತೃ ಮಿತ್ರರು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸೈಲಾಜಿ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ತಂಡಕ್ಕೆ ಪ್ರೀತಿಯಿಂದ ಒಂದು ಟೀಸರ್ ಲಾಂಚ್ ಮಾಡಿಕೊಟ್ರಿ ನಾನು ಸಕ್ಕತ್ತ ಮಾತಾಡ್ತೇನೆ ನಾನು ಮಾತಾಡ್ತೇನೆ ಇನ್ನಷ್ಟು ಮಾತಾಡಕ್ಕೆ ಹೋಗಲ್ಲ ಎಸ್ ನಾನು ಮತ್ತು ಗುಂಡಾ ಪಾರ್ಟ್ ಒನ್ನಲ್ಲಿ ನಾನು ಆ್ಯಕ್ಟ್ ಮಾಡಿರಲಿಲ್ಲ ಪಾರ್ಟ್ ಟೂ ಅಲ್ಲಿ ಒಂದು ಪಾತ್ರ ನಿಭಾಯಿಸಿದ್ದೀನಿ ರಘು ಸರ್ ಥ್ಯಾಂಕ್ ಯು ಸೋ ಮಚ್ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಜೊತೆಗೆ ನಾ ಫಸ್ಟ್ ಟೈಮು ಸಾಧು ಸರ್ ಕಾಂಬಿನೇಷನ್ ಅಲ್ಲಿ ನಾನು ವರ್ಕ್ ಮಾಡಿರೋದು ಬಹಳ ಎಂಜಾಯ್ ಮಾಡಿದ್ದೀನಿ ಪಾತ್ರರ ಜೊತೆಗೆ ನೀವು ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ ಕೂಡ ರಾಕೇಶ್ ಅಡುಗೆ ಅವ್ರ ಜೊತೆ ಮೊದಲನೇ ಸಿನಿಮಾ ಎರಡನೇ ಸಿನ್ಮಾ ಇವ್ರ ಜೊತೆಯಲ್ಲೇ ಮಾಡ್ತಾ ಇದ್ದೀವಿ ಅವ್ರ ಜೊತೆ ಇದು ಎರಡನೇ ಸಿನಿಮಾ ಲವ್ ತ್ರೀ ಸಿಕ್ಸ್ಟಿ ಒಟ್ಗೆ ಮಾಡಿದ್ವಿ ಮೇಡಮ್ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಸರ್ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ರೆ ಮುದ್ದು ಮುದ್ದಾಗಿ ನಿಮ್ಮಿಬ್ಬರಿಗಿಂತ ಗುಂಡ ಇನ್ನೂ ಮಸ್ತಾಗಿ ಕಾಣ್ತಾ ಇದ್ದಾನೆ ಅವನಿಗೂ ಒಳ್ಳೆಯದಾಗ್ಲಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ

ಮೊದಲನೇದಾಗಿ ಪೊಲೀಸ್ ಅಧಿಕಾರಿಗಳು ಮಾತನಾಡುವಂತಹ ಸಮಯ ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡಿ ಪ್ಲೀಸ್ ಪೊಲೀಸ್ಗೆಲ್ಲ ಆಟಿ ಹಿಡಿದು ಅಷ್ಟೇ ಗೊತ್ತ ಮೈಕ್ ಹಿಡಿದು ಗೊತ್ತಿಲ್ಲ ನನಗೆ ಅಷ್ಟೊಂದು ಮಾತಾಡಕ್ಕೆ ಬರಲ್ಲ ಡೈಲಾಗ್ ಡೈರೆಕ್ಟ್ ಹೇಳ್ಕೊಟ್ರೆ ಮಾತಾಡ್ತೀನಿ ನಾನು ಇದರಲ್ಲಿ ಒಂದು ತಮಿಳ್ನಾಡಿ ಊಟಿಯಲ್ಲಿ ಹಿಡಿಯುವ ಒಂದು ಪೊಲೀಸ್ ಪಾತ್ರ ಕೊಟ್ಟರು ಅದರಲ್ಲಿ ನೈಂಟಿ ಪರ್ಸೆಂಟ್ ಕಾಣನೆ ಮಾತಾಡಿದ್ದೀನಿ ಕೇರಳದಲ್ಲಿ ಚೆನ್ನಾಗಿ ಬಂದಿದೆ ಆ ಪೊಲೀಸ್ ಸ್ಟೇಷನ್ ಸೀನು ಪಾವಗಡ ಮಂಜು ಅವ್ರ ಜೊತೆ ಅವ್ರ ಇನ್ಸ್ಪೆಕ್ಟರ್ ನಾನು ಕಾನ್ಸ್ಟೇಬಲ್ಲು ಭಾಳ ಚೆನ್ನಾಗಿ ಬಂದಿದೆ ಇವರ ಜೊತೆನೂ ಒಳ್ಳೆ ಸೀನ್ ಇತ್ತು ಇತ್ತು ಅವ್ರು ಹೇಳಿದ್ದೆ ಡೈಲಾಗ್ ರಿಪೀಟ್ ಮಾಡ್ತಾನೆ ಇತ್ತು ಆ ಥರ ಸೀನು ಕಾಮಿಡಿ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ ನೋಡೋಣ ದೇವರು ಒಳ್ಳೆಯ ಆಶೀರ್ವಾದ ಮಾಡಿ ಗುಂಡಾ ಮತ್ತು ನಾನು ಮತ್ತು ಗುಂಡ ಪಾರ್ಟ್ ಟು ಸಕ್ಸಸ್ ಆಗಿ ದೇವರಲ್ಲಿ ಬೇಡ್ಕೊಳ್ತೀನಿ ಜೈ ಹಿಂದ್ ಜೈ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಇಲ್ಲಿಗಿರ್ಬೇಕು ಸರ್ ಯುವನ್ ಫಸ್ಟ್ ಆಫ್ ಆಲ್ ವೆಲ್ಕಮ್ ನಿಮಗೆ ಅದ್ರ ಜೊತೆಗೆ ಗುಂಡಾ ಜೊತೆ ಆಕ್ಟ್ ಮಾಡಿ ಎಷ್ಟು ಖುಷಿ ಆಯ್ತು ನಿಮ್ಮ ಜರ್ನಿ ಬಗ್ಗೆ ಪ್ಲೀಸ್ ಇದು ನನ್ನ ಫಸ್ಟ್ ಮೂವಿ ಗುಂಡ ಜೊತೆ ಆ್ಯಕ್ಟ್ ಮಾಡಿದ್ದು ನಂಗೆ ತುಂಬಾ ಇಷ್ಟ ಆಯಿತು ಸ್ಟಾರ್ಟ್ ಮಾಡಿದಾಗ ಎಂಜಾಯ್ ಮಾಡಿದೆ ಜಾಸ್ತಿ ಅವನ ಆ್ಯಕ್ಟ್ ಮಾಡಿದೆ ಚೆನ್ನಾಗಿತ್ತು ನನಗೆ ಟ್ರೈನಿಂಗ್ ಮಾಡಿಸಿದ್ರು ನಾನು ಮೊದಲು ಗಣಪ ಸರ್ ಡ್ರಾಮಾ ಜೂನಿಯರ್ಸ್ ಅವ್ರ ಹತ್ರ ಟ್ರೈನಿಂಗ್ ತಗೊಂಡೆ ಅದಾದಮೇಲೆ ಮೂವಿ ಆಫೀಸಲ್ಲಿ ಇರೋದು ರಮಣ್ ಸರ್ ಕೂಡ ನನಗೆ ಟ್ರೈನಿಂಗ್ ಮಾಡಿಸಿದ್ರು ಎಲ್ಲದಕ್ಕಿಂತ ಹೆಚ್ಚಾಗಿ ಮೂವಿ ಡೈರೆಕ್ಟರ್ ಮತ್ತೆ ನಿರ್ದೇಶಕರು ರಘುವಸನ್ ಅವರು ಎಲ್ಲ ಹೇಳ್ಕೊಟ್ರು ನನಗೆ ಫಸ್ಟ್ ಇಂದ ಲಾಸ್ಟ್ ವರ್ಗು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇಲ್ಲಿ ಬಂದಿರೋ ಎಲ್ಲರಿಗು ನಮಗೆ ಮೂವಿಗೆ ಒಳ್ಳೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸ್ಕ್ರಿಪ್ಟ್ ಇಲ್ದಾಗ ಚೆನ್ನಾಗಿ ಮಾತಾಡೋದು ಸೂಪರ್ ಆಗಿ ಮಾತಾಡಿದ್ದೆ ಥ್ಯಾಂಕ್ ಯು ಥ್ಯಾಂಕ್ ಯು ಇವನ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಎಸ್ ಅದೀಗ ನಮ್ಮ ಸಿನಿಮಾದ ನಾಯಕ ನಾಯಕಿಯನ್ನು ವೆಲ್ಕಮ್ ಮಾಡುವಂತಹ ಸಮಯ ಮೊದಲನೇದಾಗಿ ಎಲ್ಲರೂ ಬಹಳಷ್ಟು ಪ್ರೀತಿಸ್ತಾರೆ ಇರ್ನಾಯಕ್ ಅಂತ ಹೇಳಿದ್ರೆ ಯಾವುದೇ ಸಿನಿಮಾ ಬಂದ್ರೂ ಒಂದು ಪಾಸಿಟಿವಿಟಿಯನ್ನು ತರ್ತಾರೆ ವೆರಿ ಟ್ಯಾಲೆಂಟೆಡ್ ವೆರಿ ಬ್ಯೂಟಿಫುಲ್ ದಯವಿಟ್ಟು ಒಂದಿಗೆ ಸ್ವಾಗತಿಸಿ ರಚನಾ ಇನ್ ದನ್ ಆನ್ ಸ್ಟೇಜ್ ಪ್ಲೀಸ್ ದಯವಿಟ್ಟು ರಚನಾ ಅವರು ನಮ್ಮನ್ನ ಜಾಯ್ನ್ ಆಗ್ಬೇಕು ಅಂತ ಮತ್ತೊಮ್ಮೆ ನೆನಪಿಸ್ತಾ ಇದ್ರಿ ಒನ್ ಸೆಕೆಂಡ್ ಹಾತ್ ವೆಲ್ಕಮ್ ರಚನಾ ಅವರೇ ರಚನಾ ಅವ್ರ ಒಬ್ರೆ ಇದ್ರೆ ಚೆನ್ನಾಗಿರಲ್ಲ ಜಿ ಜಿ ಅವರು ಹೇಳಿದ ಹಾಗೆ ರಾ ರಾ ಜೊತೆ ಬಂದ್ರನೆ ಚೆಂದ ಅಂತ ಹೇಳಿ ನಮ್ಮ ರಿಯಾಲಿಟಿ ಶೋಗಳಿಂದ ಹಿಡ್ದು ಸಿನಿಮಾಗಳಿಂದ ಹಿಡ್ದು ಎಲ್ ಹೋದ್ರು ರಾಕೇಶ್ ಅಡಿಗ ಅವರಿಗೆ ಜನರು ಸದಾ ಪ್ರೀತಿಯನ್ನ ಕೊಡ್ತಾ ಇರ್ತಾರೆ ಅದರಲ್ಲೂ ಮರ್ಯಾದೆ ಪ್ರಶ್ನೆ ಆದ್ಮೇಲೆ ಇನ್ನಷ್ಟು ಒಬ್ಬ ಆರ್ಟಿಸ್ಟ್ ಆಗಿ ಕಲಾವಿದರಾಗಿ ಮತ್ತಷ್ಟು ಪ್ರೀತಿಯನ್ನ ಪಡೆದಿದ್ದಾರೆ ನಮ್ಮ ರಾಕೇಶ್ ಅಡಿಗ ಅವರು ನಿಮ್ಗೂ ಕೂಡ ಹಾಕಿ ವೆಲ್ಕಮ್ ಆ್ಯಂಡ್ ಕಂಗ್ರಾಚುಲೇಷನ್ಸ್ ರಾಕೇಶ್ ಅಲ್ವೇ ರಚನಾ ಅವರೇ ಮೊದಲನೇದಾಗಿ ನಾನು ಮತ್ತು ಗೊಂಡ ಪಾತ್ರ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಎಷ್ಟು ರಿವೀಲ್ ಮಾಡಬಹುದು ಅದರ ಜೊತೆಗೆ ಈ ಜರ್ನಿ ಹೇಗಿತ್ತು ಪ್ಲೀಸ್ ಎಕ್ಸ್ಪ್ಲೈನ್ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರುವಂತಹ ಮಾಧ್ಯಮ ಮಿತ್ರ ಎಲ್ರಿಗೂ ನಮಸ್ಕಾರ ಸಾರಿ ಸ್ವಲ್ಪ ಲೇಟ್ ಆಯ್ತು ಬರೋದಕ್ಕೆ ಇನ್ ಮುಂದೆ ಆಗಲ್ಲ ಮುಂಚೆ ಆಗಿಲ್ಲ ಇನ್ ಮುಂದೆ ಕ್ಷಮಿಸ್ಬಿಡಿ ಅಂಡ್ ನಾನು ಮತ್ತು ಗುಂಡ ಪಾರ್ಟ್ ಟೂಗೆ ಗೆ ಅವ್ರನ್ನ ಅಪ್ರೋಚ್ ಮಾಡಿದಾಗ ನಮ್ಗೆ ತುಂಬಾ ಖುಷಿ ಆಯ್ತು ಯಾಕಂದ್ರೆ ನಾನು ಮತ್ತು ಗುಂಡ ಪಾರ್ಟ್ ಒನ್ ನೋಡಿದ್ದೆ ಅಂಡ್ ಎಲ್ರಿಗೂ ಇಷ್ಟ ಆಗುವಂತ ಒಂದು ಪಾತ್ರ ಅಂಡ್ ಈ ಸಿನಿಮಾ ಮಾಡ್ತಿದ್ದಾಗ ಹರಿಕದಲ್ಲ ಗಿರಿಕದೆ ಮತ್ತೆ ತ್ರಿಬಲ್ ರೈಡಿಂಗ್ ಆ ಶೂಟಿಂಗ್ ಟೈಮ್ ನಡೀತಾ ಇತ್ತು ಅದು ಮುಗ್ದಿತ್ತು ಆಲ್ಮೋಸ್ಟ್ ಸೊ ಬೇಸಿಕ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ನಾನು ತುಂಬಾ ಕನೆಕ್ಟ್ ಆಗಿದ್ದೆ ಮಕ್ಕಳಿಗೆ ನಂಗೆ ನನ್ನ ನೋಡಿದ್ರೆ ತುಂಬಾ ಇಷ್ಟ ಆಗ್ತಾ ಇದ್ರು ಸೊ ಆ ಆ ಟೈಮಲ್ಲಿ ನಾನು ಮತ್ತು ಗೊಂಡ ಆಫರ್ ನಂಗೆ ಬಂದಿರೋದು ನಂಗೆ ತುಂಬಾ ಖುಷಿ ಆಯಿತು ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ಬೋದು ಮಕ್ಕಳ ಜೊತೆ ಅಂತ ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನಿಸುತ್ತೆ ಸಿನಿಮಾ ನೀನು ಹೇಳ್ಬೇಕಾಗುತ್ತೆ ಮುಂದೆ ಅವರು ತನ್ವಿಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೀನರಿ ಸೀನಿಕ್ ಸಿನಿಮಾಟೋಗ್ರಫಿ ಅಂತೂ ಬ್ಯೂಟಿಫುಲ್ ಆಗಿದೆ ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಇಟ್ಸ್ ಬ್ಯೂಟಿಫುಲ್ ವಿಜುವಲ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಅಂಡ್ ರಘು ಅವರು ಕೂಡ ತುಂಬಾ ಚೆನ್ನಾಗಿ ನನ್ನ ಕೈಯಿಂದ ಕೆಲಸ ಮಾಡಿಸ್ಕೊಂಡಿದ್ದಾರೆ ನಂಗೆ ಸೆಂಟ್ರಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ನಮ್ಮ ಬಂಡಿ ನಮ್ಮ ಗುಂಡ ತುಂಬಾ ಎಷ್ಟೇ ಇದು ಟಯರ್ಡ್ ಆಗಿದ್ರು ಅವನ್ನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾ ಇತ್ತು ಅವನ ಜೊತೆ ಇದು ಟೈಮ್ ಕಳೆದಿರೋದೇ ಗೊತ್ತಾಗ್ತಾ ಇತ್ತಿಲ್ಲ ಅಂಡ್ ರಾಕೇಶ್ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್ ತುಂಬಾ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋದು ಅವ್ರದೇ ಒಂದು ಥಿಂಕಿಂಗ್ ತುಂಬಾ ಡಿಫ್ರೆಂಟ್ ಆಗಿದೆ ಒಳ್ಳೆ ಪಾಸಿಟಿವ್ ಡಿಫ್ರೆನ್ಸ್ ಅಂಡ್ ಅಷ್ಟೇ ನಮ್ಮ ಟೀಸರ್ ನೋಡಿದಿರಾ ನಾನು ನಿಮ್ ಜೊತೆನೇ ನೋಡಿರೋದು ನಮ್ಮ ಸಿನಿಮಾ ಏನು ಫ್ಯೂಚರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ ಪ್ಲೀಸ್ ನಮ್ನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ ನನ್ನ ಪಾತ್ರದ ಹೆಸರು ಇಂದು ಏನ್ ಮಾಡ್ತಾ ಇದ್ದೇನೆ ಅಂತ ತುಂಬಾ ಪ್ಯಾಂಪರ್ ಮಾಡಿರುವಂತ ಹುಡುಗಿ ಒಬ್ರು ಅವಿನಾಶ್ ಅವರು ನನ್ನ ತಂದೆ ಪಾತ್ರ ಮಾಡ್ತಾ ಇದಾರೆ ಅಂಡ್ ಅವರು ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂಡ್ ಊಟಿಯಲ್ಲಿ ನಡೆಯುವಂತ ಕತೆ ಅಂತ ಹೇಳಿದ್ರು ಸೊ ಊಟ ದರಪಡ್ತೀನಿ ನಾಯ್ ಜನ ಇಡೀ ಸಿನಿಮಾ ನಾಯಿ ಮೇಲೆ ಹೋಗೋದ್ರಿಂದ ನಾನು ನಾಯಿ ಜನ ಕಡಿತಾ ಇರ್ತೀನಿ ಸೊಲ್ ತಿಂಗ್ ನಂದು ಪೋರ್ಷನ್ ಎಲ್ಲಿದೆ ಅಲ್ಲಿ ನಾಯಿ ಇದೆ ಅದು ಗೊತ್ತಿಲ್ಲ ನೀವು ನೋಡಿ ಓಕೆ ಟರ್ನ್ ಅದು ನಾನ್ ಹೇಳಕ್ಕಾಗಲ್ಲ ಸರ್ ಈಗ ಅಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಚನಾ ಅವರೇ ರಾಘೇಶ್ ಅಡಿಗ ಅವರೇ ಪ್ರಾಣಿಗಳ ಮೇಲೆ ನಿಮ್ಗೆ ಎಷ್ಟು ಒಲವಿದೆ ಅನ್ನೋದ್ರ ಬಗ್ಗೆ ಒಂದು ಹೇಳಬೇಕು ಯಾಕಂತ ಹೇಳಿದ್ರೆ ನಾನು ಮತ್ತು ಗುಂಡದಿಂದ ಪ್ರೀತಿ ಜಾಸ್ತಿ ಆಗಿದೆಯಾ ಹೇಗೆ ಈ ಜರ್ನಿ ಹೇಗಿತ್ತು ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಮೊದಲನೇದಾಗಿ ಟೀಮ್ ಅಲ್ಲಿ ಒಂದು ಪಾರ್ಟ್ ಆಗೋಕ್ಕೆ ಯಾಕಂದ್ರೆ ಆಲ್ರೆಡಿ ಸಕ್ಸಸ್ಫುಲ್ ಫ್ರಾಂಚೈಸಿ ನಾನು ಮತ್ತೆ ಇಡೀ ಕರ್ನಾಟಕ ಜನತೆ ಗೊತ್ತು ಅಪ್ರಿಶಿಯೇಟ್ ಮಾಡಿದ್ದಾರೆ ಅದನ್ನ ಬ್ಲೆಸ್ ಮಾಡಿದ್ದಾರೆ ಸೊ ಅಂತ ಒಂದು ಸಕ್ಸಸ್ಫುಲ್ ಟೀಮ್ ಜೊತೆ ನಾವು ಭಾಗಿಯಾಗಿರೋದು ಒಂದು ಹೆಮ್ಮೆ ಅಂಡ್ ಲಕ್ಕಿ ಕೂಡ ಶಂಕರ ಅನ್ನೋ ಪಾತ್ರ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರ ತುಂಬಾ ಸಹಜವಾಗಿ ಇರುವಂತ ಪಾತ್ರ ಸೊ ಆಕ್ಟಿಂಗ್ ಮಾಡುವಾಗ ಗುಂಡನ್ ಜೊತೆ ಅಳು ನಿಜವಾಗ್ಲೂ ಬರ್ತಾ ಇತ್ತು ನಗು ನಿಜವಾಗ್ಲೂ ಆಗ್ತಾ ಇತ್ತು ಎಮೋಷನ್ಸ್ ಜೆನ್ಯೂನ್ ಆಗಿ ಹಾರ್ಟ್ಲಿ ಬರ್ತಾ ಇತ್ತು ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ನಮ್ಮ ಡೈರೆಕ್ಟ್ರು ಈಸಿ ಇರಲಿಲ್ಲ ಅವ್ರಿಗೆ ಟಾಸ್ಕ್ ಬಹಳ ಸಾಕಷ್ಟು ಲೊಕೇಶನ್ ಶೂಟ್ ಮಾಡ್ತಾ ಇದ್ವಿ ನೇಚರ್ ತುಂಬಾ ಕೆಲಸ ಕೊಡ್ತಾ ಇತ್ತು ಚಾಲೆಂಜಸ್ ಕೊಡ್ತಾ ಇತ್ತು ಮಳೆ ಬರೋದು ಶೂಟಿಂಗ್ ಇದಾಗೋದು ಬಟ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ ಅವರು ಎರಡು ಮೂರು ದಿನ ಎಕ್ಸ್ಟ್ರಾ ಆಗಲಿ ಅಂತ ವೈಟ್ ಮಾಡ್ತಾ ಇದ್ರು ಸೊ ಅದಕ್ಕೆ ಹ್ಯಾಟ್ ಹೆಟ್ಸ್ ಆಫ್ ಅವ್ರಿಗೆ ಅವರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ತುಂಬಾ ಕಷ್ಟಪಟ್ಟಿದ್ದಾರೆ ಯಾಕಂದರೆ ಡಾಗ್ನ ಇಟ್ಕೊಂಡು ಮಾಡುವಾಗ ನೇಚರು ಮಳೆ ಅಲ್ಲಿ ಗಾಳಿ ಅಂತ ಟೈಮ್ ಅಲ್ಲಿ ಬೇಕಾಗಿರೋ ಶಾರ್ಟ್ ಸಿಗ್ತಾ ಇರಲಿಲ್ಲ ಬಟ್ ಟೈಮ್ ಇರಲಿಲ್ಲ ಲೊಕೇಶನ್ ಏನೂ ಕೇರ್ ಮಾಡದೆ ಮತ್ತೆ ಇನ್ನೊಂದಿನ ಆದ್ರೂ ಪರವಾಗಿಲ್ಲ ನಾವು ಕಾಂಪ್ರಮೈಸ್ ಆಗ್ಬಾರ್ದು ಅಂತ ಮಾಡಿರೋದು ನನ್ಗೆ ತುಂಬಾ ಹೆಮ್ಮೆ ಅನಿಸ್ತು ಇಂತ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದೇನಲ್ಲ ಅಂತ ವೆರಿ ಟ್ಯಾಲೆಂಟೆಡ್ ಸುಮ್ನೆ ನೋಡಿದ್ರು ಕ್ಯಾಮ್ರಾ ತರ ನೋಡ್ತಾ ಇರ್ತಾರೆ ಮರಾಠಿ ಯಾವಾಗ್ಲೂ ಯಾವಾಗ್ಲೂ ಅದೇ ಗುಂಗಲ್ಲಿ ಇರ್ತಾರೆ ಪ್ರೊಫೆಷನಲ್ ಅಂಡ್ ಬಂಟಿ ನಮ್ಮ ಬಂಟಿನ ಟ್ರೈನ್ ಮಾಡಿದವರು ಆಗ್ಬೋದು ಮೇಡಮ್ ಆಗ್ಬೋದು ಅಂಡ್ ನಮ್ಮ ಸ್ವಾಮಿ ಬ್ರದರ್ ಆಗ್ಬೋದು ಚಿಕ್ಕ ಹುಡುಗನ್ ತರ ಟ್ರೀಟ್ ಮಾಡ್ತಾರೋ ಅವರು ಬಂಟಿ ಎಲ್ಲ ನೋಡಿದ್ರೆ ಈ ಬಂಟಿ ಯಾಕೋ ಅಂದ್ರೆ ಕರೆಕ್ಟ್ ಆಗಿರ್ತಾನೆ ಅಂಡ್ ಅವನ್ಗೆ ಜಾಸ್ತಿ ರಾಯಲ್ ಟ್ರೀಟ್ಮೆಂಟ್ ಶೂಟಿಂಗ್ ಅಲ್ಲಿ ನಮ್ಮೆಲ್ಲಾರ್ಗಿಂತ ಅವನ್ಗೆ ಒಂದ್ಚೂರ್ ಬಿಸ್ಲಾದ್ರೆ ಅವರು ಸಾಯಿ ಬಿಸಿಲಿದೆ ಅವ್ನ್ ರೆಸ್ಟ್ ಮಾಡ್ಲಿ ಅಂತ ಎ ಸಿ ಹಾಕಿ ನೀಟಾಗಿ ಕಾರಲ್ಲಿ ಮಲಗಿಸ್ತಾರೆ ಹೆಂಗೆ ಇವಾಗ ದೊಡ್ಡ ಫಿಲಮ್ ಅಲ್ಲಿ ಹೀರೋ ಬಂದ್ರ ಹೀರೋ ಬಂದ್ರ ಅಂತ ಹೆಂಗಿಲ್ಲ ಎಲ್ಲ ಆರ್ಟಿಸ್ಟ್ ಕಾಯ್ತಾರ ಆತರ ಬಂಡಿ ಬಂದ ಬಂಡಿ ಬಂದ ಅಂತ ನಾವು ಕಾಯ್ಬೇಕು ಸೊ ಈಸ್ ದ ಸ್ಟಾರ್ ಆಫ್ ದ ಶೋ ಕತೆ ಅಂತ ಬಂದಾಗ ಒಂದು ಜಾಸ್ತಿ ಹೇಳಕ್ ಆಗಲ್ಲ ಬಟ್ ಒಂದ್ ನನಗ್ ಖುಷಿ ಪರ್ಸನಲಿ ಪರ್ಸ್ನಲಿ ಏನಂದ್ರೆ ಏನು ಕ್ಲೀಶೇ ಇಲ್ಲ ಇವಾಗ ನೋಡಿದ ತಕ್ಷಣ ಗೆಸ್ ಮಾಡ್ಬಿಡ್ತಾರೆ ಓಕೆ ಹೀರೋ ಹೀರೋ ಇನ್ ಅಂದ ತಕ್ಷಣ ಏನೋ ಒಂದು ಹಿಂಗಾಗತ್ತೆ ಅದು ಇರ್ಬೋದು ಇದಿರ್ಬೋದು ಅಂತ ಆತರ ಏನು ಪ್ರೆಡಿಕ್ಟ್ ಮಾಡಕ್ಕಾಗಲ್ಲ ತುಂಬಾ ಫ್ರೆಶ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ಗುಂಡಾ ಸೆಂಟ್ರಿಕ್ ಆಗಿದೆ ಸೊ ಐ ಆಮ್ ವೆರಿ ಎಕ್ಸೈಟೆಡ್ ಇನ್ ಮಿಕ್ಕಿದ್ದು ವರ್ಕ್ ಮಾತಾಡ್ಲಿ ಇನ್ನೂ ಟ್ರೈಲರ್ ಬರುತ್ತೆ ಇನ್ನೊಂದು ಪೋಸ್ಟರ್ಸ್ ಎಲ್ಲಾದ್ರಲ್ಲೂ ಯುನಿಕ್ನೆಸ್ ಕಾಣುತ್ತೆ ಅಂಡ್ ಶೈಲಜಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೆಸೆನ್ಸ್ ನಮ್ಮ ಇಡಿ ಟೀಮ್ಗೆ ಒಂದು ದೊಡ್ಡ ಮೋಟಿವೇಶನ್ ಅಂಡ್ ಸೋ ಮಚ್ ಮ್ಯಾಮ್ ಅಂಡ್ ಥ್ಯಾಂಕ್ ಯು ಎವ್ರಿಬಡಿ ಚಾಲೆಂಜ್ ಅಂತ ಇರ್ಲಿಲ್ಲ ನಿಜವಾಗ್ಲೂ ಎಂಜಾಯ್ ಮಾಡಿದೆ ವೆದರ್ ಲೊಕೇಶನ್ಗಳು ಬೆಟ್ಟ ಗುಡ್ಡ ಹತ್ಬೇಕಿತ್ತು ಗಾಡಿಗಳು ಹೋಗ್ತಾ ಇರ್ಲಿಲ್ಲ ತುಂಬಾ ಕಡೆ ಅವೆಲ್ಲ ಚಾಲೆಂಜಿಂಗ್ ಆಗಿತ್ತು ಅಂಡ್ ಮೊದ್ಲು ಬಂಡಿ ಜೊತೆ ಅಡ್ಜಸ್ಟ್ ಆಗೋದು ಒಂದು ಚಾಲೆಂಜ್ ಯಾಕಂದ್ರೆ ಅವ್ರ ಟ್ರೈನರ್ ಹೇಳ್ಕೊಟ್ಟಿರ್ತಾರೆ ನಮ್ಮ ಸ್ವಾಮಿ ಅವರು ಅವರೆಲ್ಲ ಹೇಳ್ಕೊಟ್ರು ಇದೇ ತರ ನಡ್ಕೊಬೇಕು ಮೊದಲೇ ಅವ್ರು ಸೆಟ್ ಆಗೋಲ್ಲ ಅದಕ್ಕೊಂದು ಸ್ವಲ್ಪ ಅವಕು ಅಭ್ಯಾಸ ಆಗ್ಬೇಕು ಅದೆಲ್ಲ ಚಾಲೆಂಜ್ ಅನ್ನೋದಕ್ಕಿಂತ ತುಂಬಾ ಮಜಾ ಇತ್ತು ಏನೋ ಸಾಕಷ್ಟು ಹೊಸ ವಿಷಯಗಳು ಕಲಿತೆ ಅಂತ ಅನ್ನಿಸ್ತು ನನಗೆ